ನಮಸ್ಕಾರ ರೈತ ಬಂದವರಲ್ಲಿ, ಇವತ್ತಿನ ಈ ವಿಡಿಯೋದಲ್ಲಿ ನಾವೇನಂತಂದ್ರೆ ಗೋಧಿ ಕಟಾವು ಮಾಡ್ತಾ ಇದೀವಿ. ಗೋಧಿ ಕಟಾವು ಮಾಡೋದ್ರ ಜೊತೆ ಕೂಡ ಹೊಟ್ಟು ಕೂಡ ನಾವು ಶೇಖರಣೆ ಮಾಡ್ತಾ ಇದೀವಿ. ಯಾವ ಥರ ಶೇಖರಣೆ ಮಾಡ್ತಾ ಇದೀವಿ ಅನ್ನೋದು ನಾನು ನಿಮಗೆ ತೋರಿಸ್ತೀವಿ. ಯಾಕಂದ್ರೆ ಗಾಡಿ ಹೊಡಿ ಟೈಮ್ನಾಗ ಸೌಂಡ್ ಜಾಸ್ತಿ ಕೇಳಲ್ಲ, ಯಾಕಂದ್ರೆ ನಾವು ಮೈಕ್ ಕೂಡ ಯೂಸ್ ಮಾಡಾಕತ್ತಿಲ್ಲ. ಆದರೂ ನಿಮಗೆ ಮುಂದ್ಲಿದ್ದ ತೋರಿಸ್ತೀವಿ, ಹಂಗೆ ನೋಡ್ಕೊರಿ. ನೋಡ್ರಿ ಯಾವ ರೀತಿ ಅಂತಂದ್ರೆ ಅದನ್ನ ಹಿಂದ್ಗಡೆ ಪಾಲ ಕಟ್ಟಿದೀವಿ. ಕಟ್ಬಿಟ್ಟು ಅದನ್ನ ಒಬ್ಬರು ಮೇಲ್ಗಡೆ ನಿಂತ್ಕೊಂಡು ಇಲ್ಲ ಕೂತ್ಕೋಬೋದು ಆರಾಮಾಗಿ, ಏನು ಪ್ರಾಬ್ಲಮ್ ಇಲ್ಲ, ಹೆದರುವಂಥದ್ದು ಏನು ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಅಲ್ಲಿ ಸೇಫ್ಟಿ ಇರುತ್ತೆ, ಮೇಲ್ಗಡೆ ಎಲ್ಲ ಕುಂತ್ಕೊಂಡು ನೀವು ಆರಾಮಾಗಿ ಮಾಡ್ಬೋದು. ಹುಲ್ಲು ತುಂಬಿದ ತಕ್ಷಣನೇ ನೀವು ಇಲ್ಲೇ ಇದೇ ಥರನ ಒಂದು ಸರಿ ಒಂದು ಗುಂಪಿ ಇಲ್ಲಿ ಬಿಟ್ಟಿರಿ ಅಂತಂದ್ರೆ ನೀವು ಅದೊಂದು ಸ್ವಲ್ಪ ತಲೆಯಾಗಿಟ್ಕೋಬೇಕು. ಏನಂತಂದ್ರೆ ಎಲ್ಲ ಗುಂಪಿನೂ ಅದೇ ಲೆವೆಲ್ನಾಗ ಬಿಡ್ಬೇಕಂತಂದು. ಯಾಕಂದ್ರೆ ಹೊಳ್ಳ ಮುಳ್ಳ ಹಿಂದೆ ಬರೋರು ಬಂದು ನಿಮ್ಗೆ ಹೇಳೋದು ಮಾಡೋದು ಅಂತಂದ್ರೆ ಆಗಂಗಿಲ್ಲ, ಯಾಕಂದ್ರೆ ಅವರು ಇರ್ತಾರೆ. ಅದ್ರ ಸಂಬಂಧ ನಾವು ಒಂದು ಸ್ವಲ್ಪ ತಲೆ ಉಪಯೋಗಿಸಿ ಈಗ ನೀವು ಇಲ್ಲೇ ಬಿಡಾಕತ್ತೀರಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ ಎಲ್ಲ ಗುಂಪಿಗಳು ಎಲ್ಲಿ ಬಂದವು. ಅಟ್ ಆಲ್ಮೋಸ್ಟ್ ಆಲ್ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೂ ನಡಿತೈತಿ. ಅಂದ್ರೆ ಒಂದೇ ಲೆವೆಲ್ ಒಳಗೆ ನೀವು ಬಿಟ್ಕೊಂತ ಹೋಗೋದ್ರಿಂದ ಅಲ್ಲಿ ಹಿಂದೆ ಏನು ಜಗ್ ಹಿಡಿತಾನಲ್ಲ ಅವಂಗೂ ಕೂಡ ಇದು ಅನ್ಸಂಗಿಲ್ಲ. ಹೊಳ್ಳಿ ನೀವು ಜಾಸ್ತಿ ಹೊತ್ತು ಹಿಡಿದ್ರಿಂದ ಸ್ಟೌಕರ್ ಬ್ಲಾಕ್ ಆಗಿ ಹಾರ್ವೆಸ್ಟರ್ ಮಷೀನು ಸಾಮಾನುಗಳು ಕೂಡ ಸ್ವಲ್ಪ ಲುಕ್ಸಾನ್ ಆಗೋ ಚಾನ್ಸಸ್ ಇರುತ್ತೆ. ಹಿಂಗಾಗಿ ಒಂದು ಐಡಿಯಾದ ಮೇಲೆ ಏನೈತಿ, ಒಂದು ಕಡೆ ಹುಲ್ಲನ್ನು ಬಿಡಾಕತ್ತೀರಂತಂದ್ರೆ ಒಂದು ಕಡೆ ಹುಲ್ಲು ಬಿಟ್ಕೊಂತ ಬಂದ್ಬಿಡ್ಬೇಕು. ಈಗ ನಾವು ಏನು ಮಾಡೇವಿ ಅಂದ್ರೆ ಮ್ಯಾಲಿರೋ ರೈತರಿಗೆ ಹೇಳ್ಕೊಟ್ಬಿಟ್ಟೇವ್ರಿ ಮುಂಚೆ. ಯಾಕಂದ್ರೆ ಈ ಥರ ಹುಲ್ಲು ಬರ್ತೈತಿ, ಈ ಥರ ತುಂಬುತ್ತೆ, ಒಂದು ಸೈಡ್ ನೀವು ಬಿಟ್ಟಾದ್ಮೇಲೆ ನೀವು ಇನ್ನೊಂದು ಸರಿ ಅಲ್ಲಿ ಬರಾಕತ್ತೀರಂತಂದ್ರೆ ಕರೆಕ್ಟ್ ನೀವು ಅದೇ ಪೊಸಿಷನ್ಗೆ ಬಿಡ್ಬೇಕು ಅನ್ನೋದು ಅವ್ರಿಗೆ ತಿಳಿಸ್ಕೊಟ್ಟೇವಿ. ಹಿಂಗಾಗಿ ಅವ್ರು ಏನು ಮಾಡಾಕತ್ತಾರ ಅಂತಂದ್ರೆ ಇಲ್ಲಿ ನೋಡ್ರಿ, ಇದು ಮ್ಯಾರಿ ಬಂದ್ಬಿಟ್ಟು ಅಂಥ ಪರಿ ಏನು ಲಾಂಗ್ ಇಲ್ಲ, ಆದರೂ ಕೂಡ ನಿಮ್ಗೆ ಅಲ್ಲಿ ಕಾಣ್ತಾದ ಎಲ್ಲ ಗುಂಪಿಗಳು ಅಲ್ಲೊಂದು ಬಿಟ್ಟಿದ್ದಾರೆ, ಹೊಳ್ಳಿ ಇಲ್ಲಿ ಒಂದು ಬಿಟ್ಟಿದ್ದಾರೆ, ಇಲ್ಲಿ ಒಂದು ಗುಂಪಿ ಮಾಡಿದ್ದಾರೆ, ಆಮೇಲೆ ಅಲ್ಲೊಂದು ಲಾಸ್ಟಿಗೆ ಮ್ಯಾರಿಗೆ ಒಂದು ಗುಂಪಿ ಮಾಡ್ಕೊಂಡಾರ. ಈಗ ಅವ್ರು ನೋಡ್ರಿ ಕರೆಕ್ಟ್ ನಮ್ಮ ನೀರ್ತಕ್ಕ ಅಲ್ಲೇನು ನಿಮ್ಗೆ ಗುಂಪಿ ಕಾಣಕತ್ತಾವ ಮುಂದ್ಗಡೆ, ಇದ್ರ ನೀರ್ತಕ್ಕ ಅವ ಹೊಳ್ಳಿ ಬಿಡ್ತಾನೆ. ಈಗ ಪಾಲ ಒಂದ್ ಸ್ವಲ್ಪ ನೀವು ಬೇಕಾದ್ರೆ ನೋಡ್ಕೊರಿ, ಆ, ಆ ಪಾಲ ನೋಡ್ಕೊರಿ. ಅವ ಏನ್ ಮಾಡ್ತಾನಂದ್ರೆ ಕರೆಕ್ಟ್ ಅಲ್ಲೇ ಬಿಡ್ತಾನ್ರಿ ಅವ. ಯಾಕಂದ್ರೆ ಅವಂಗ ಗೊತ್ತಾಗಿರ್ತೈತಿ ಅದೆಲ್ಲ ಬಿಡ್ಬೇಕು ಮಾಡ್ಬೇಕು ಅನ್ನೋದು. ಅವ ಅಲ್ಲೇ ಬಿಡ್ತಾನ. ಅದ ಗುಂಪಿ ನೋಡಾಕತ್ತಾನ ಈಗ, ಪದ ಬಿಟ್ಟ ನೋಡ್ರಿ ಅಲ್ಲಿ ಆ ಕಡೆಗೆ. ಬಿಟ್ಟಾದ್ಮೇಲೆ ಮತ್ತೆ ಅದೇ ಥರನ ಮ್ಯಾಲೆ ಹಗ್ಗಗಳನ್ನ ಎಳ್ಕೊಂಡ್ ಬಿಡ್ತಾನ. ಎಳ್ಕೊಂಡಂದ್ರೆ ಡೈರೆಕ್ಟ್ ಆಗಿ ಮೇಲ್ಗಡೆ ಹೋಗ್ಬಿಡ್ಬೇಕು, ಮೇಲ್ಗಡೆ ಹೋಗ್ಬಿಡುತ್ತೆ ಅದು. ಯಾಕಂದ್ರೆ ಇವ್ರ ಹತ್ರ ಪಾಲ ದೊಡ್ಡದಿತ್ತದ ಅಷ್ಟೇ, ಕಟಾನ್ ಕಟ್ಟಿ ಪಾಲ ಇದ್ದಿದ್ರೆ ಏನು ಪ್ರಾಬ್ಲಮ್ ಇರ್ತಿದ್ದಿಲ್ಲ. ಸ್ವಲ್ಪ ಪಾಲ ದೊಡ್ಡದಿದ್ದ ಸಂಬಂಧ ಅದೇನ್ ಮಾಡಾಕತೈತಿ, ಪಾಲ ಸಿಕ್ಕೊಳ್ಳೋದು ಅದು ಮಾಡೋದು ಮಾಡಾಕತೈತಿ. ಆದ್ರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ. ಒಂದು ಚಲೋ ಒಂದು ಪಾಲ ಸಣ್ಣ ಪಾಲ ಮಾಡ್ಕೊಂಡ್ರಂತಂದ್ರೆ ಯಾವ ಥರ ಒಂದು ಪ್ರಾಬ್ಲಮ್ ಇಲ್ಲಾರ್ದ ಅದು ಆಗತ್ತೆ. ಆದ್ರೂ ಕೂಡ ನಾವು ಇಲ್ಲಾಂದ್ರೆ ಒಂದು ಕಡೆಗೆ ಒಂದು ಪಾಲನ ಚೆನ್ನಾಗಿರೋ ಪಾಲನ ಒಂದು ಇದನ್ನ ಮಾಡಿ ರೆಡಿ ಮಾಡ್ತೀವಿ. ಅದೇ ಥರ ಅಣ್ಣಿಗೇರಿ ಸುತ್ತಮುತ್ತಲು ಇಲ್ಲ ನವಲಗುಂದ ಸುತ್ತಮುತ್ತಲು ಭಾಗದಾಗ ನಿಮ್ಮ ಹತ್ರ ಗೋಧಿ ಬೆಳೆದಿದ್ರಂತಂದ್ರೆ ಬೇಕಾದ್ರೆ ನಮ್ಗೆ ಹೇಳ್ರಿ. ಜಾಸ್ತಿ ಇದ್ದು ಅಂದ್ರೆ ಏರಿಯಾ.
ಅಟ್ಲೀಸ್ಟ್ ಒಂದು ಹದಿನೈದು ಇಪ್ಪತ್ತು ಎಕರೆ ಇದ್ದವಂದ್ರೆ ನಾವು ಬಂದು ಕೊಯ್ದು ಕೊಟ್ಟು ಹೋಗಾಕ ನಮಗೊಂದು ಅನುಕೂಲ ಆಗತ್ತೆ ಅನ್ನೋ ಮಾತನ್ನು ಹೇಳ್ತೀನಿ. ಹಾರ್ವೆಸ್ಟಿಂಗ್ ಮಾಡಿದ ನಂತರ ನೋಡ್ರಿ, ಗುಂಪು ಗುಂಪು ಅಂತರೂ ಎಲ್ಲ ಬಿದ್ದಾವು, ನಿಮಗೆ ಕಾಣಾಕತ್ತೈತಿ, ಇಲ್ಲಿ ನೋಡಾಕತ್ತೀರಿ. ಹಂಗೆ ನಮ್ಮ ರೈತರು ಕೂಡ ಇಲ್ಲಿ ಅನ ಅದಾರ, ಯುವ ರೈತರು ಅಣ್ಣಿಗೇರಿ ಅವ್ರು. ಹೊಟ್ಟಿಂದ ಅದು ಎಲ್ಲ ಹೆಂಗಾಗೈತ್ರಿ ನಿಮಗೆ?
ಏ ಭಾಳ ಚಲೋ ಆಗೈತ್ರಿ. ಆದ್ರೆ ನಾವು ದೊಡ್ಡ ಪಾಲ ತಂದಿದ್ವಿ, ಸಣ್ಣದು ತರ್ಬೇಕಿತ್ತು. ಹಿಡ್ಯಾಕ ಗಾಂವ್ ಆಕೈತ್ರಿ. ಏನು ಕಾಳು ಇಲ್ಲ ಏನಿಲ್ಲ ಹೊಟ್ಟದಾಗ್ರಿ, ರೊಕ್ಕ ಐತಿ. ಏನು ಹಾಕ್ಸುವಂಥದ್ದು ಚಲೋ ಇದೆ. ಆಳಿಂದ ನೋಡಿದ್ರೆ
ಕಾಳು ಗೀಳು ಹೆಂಗೆ ಬಂದವ್ರಿ ರಾಶಿ?
ರಾಶಿ ಏಕ್ದಮ್ ಟಾಪ್ ಐತ್ರಿ, ಚಲೋ ಐತಿ.
ಹಾಂ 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 ಹಿಡ್ಯಾಕ ಒಂದು ಈಟ್ ಅಷ್ಟೇ ನಿಮ್ಗೆ.
ಏನು ತೊನಿಸಿಲ್ಲ ಪನಿಸಿಲ್ಲ.
ಅದು ಪಾಲ ಸ್ವಲ್ಪ ದೊಡ್ಡದಾಗಿದ್ದ ಸಂಬಂಧ ಸ್ವಲ್ಪ ಸಮಸ್ಯೆ ಆಗೈತೆ ಅಷ್ಟೇ.
ಹಾಂ,
ಸಣ್ಣದಾಗಿತ್ತಂತಂದ್ರೆ ಅದ್ರೊಳಗೆ ಇದು ಚಲೋ ಆಕಿತ್ರಿ.
ಸಣ್ಣ ಭಾಳ ಚಲೋ ಆಕ್ಕಿತ್ರಿ ಅದ. ಹೌದು ರೀ,
ಹೊಟ್ಟನು ನೀವು ನೋಡ್ಕೊರಿ, ಇದ್ರೊಳಗೆ ಏನಂತಂದ್ರೆ ಸ್ವಲ್ಪ ಊಬು ಅದೆಲ್ಲ ಕೂಡಿ ಬರ್ತೈತಿ. ಹಿಂಗಾಗಿ ಸ್ವಲ್ಪ ನೀವು ಇದನ್ನು ಜಾಡಿಸ್ಕೊಂಡು ತಗೊಳ್ಳೋದು ಉತ್ತಮ ದನಕರುಗಳಿಗೆ ಯೂಸ್ ಮಾಡ್ಕೋಬೇಕಂತಂದ್ರೆ.
ಹಾಂ,
ಯಾಕಂದ್ರೆ ಅದ್ರಾಗ ಬೇರೆ ಆಗಕ್ಕೆ ಎಲ್ಲಿ ಚಾನ್ಸ್ ಇರಂಗಿಲ್ಲ, ಹಿಂಗಾಗಿ ಅದು ಎಲ್ಲ ಬರ್ತೈತಿ.
ಹೌದು.
ರೈತರ ಮಾತು ಕೇಳಿದ್ರಲ್ಲ, ಅವ್ರ ಬಗ್ಗೆನೂ ಎಲ್ಲ ಕೂಡ ನೋಡ್ಬೇಕಾದ್ರೆ ಎಲ್ಲ ಕಡೆಗೂ ಗುಂಪಿಗಳನ್ನ ಹಾಕಿದಾರೆ. ಯಾಕಂದ್ರೆ ಅಲ್ಲಿ ಇಲ್ಲಿ ವೇಸ್ಟ್ ಮಾಡೋಕಿನ್ನ ಒಂದೊಂದು ಕಡೆಗೆ ಒಂದು ಎರಡು ಜಲ್ಲಿ ಅಷ್ಟು ಬಿದ್ದೈತಿ, ಇದನ್ನೇ ಕಟ್ಕೊಂಡು ಹೋಗ್ಬೇಕು. ಮತ್ತೇನ್ರ ಹೇಳ್ತೀರೇನ್ರಿ ನಮ್ಮ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ?
ಏನಿಲ್ಲ ರೀ, ಏನು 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 ಪ್ರಾಬ್ಲಮ್ ಇಲ್ಲ ಬಿಡ್ರಿ. ಗಾಡಿ ಭಾಳ ಚಲೋನ ಐತಿ, ಆಪ್ರೇಟರ್ ಭಾಳ ಚಲೋ ಅದಾನ. ಏನು ಏಕ್ದಮ್ ಚಲೋ ಬಿದ್ದೈತಿ ರಾಶಿ, ಪರವಾಗಿಲ್ಲ ಹಾಕ್ಸಾಕ.